ಹಾಕಿದ್ದು.
ಹೌದು.
ನನಗ ಅವಿಷ್ಯದ ಮಟ್ಟ ಕಲ್ಮೇಶ್ ಅಂತ ಬಿರುದು ಕೊಟ್ಟಿದ್ದ ಹಾಡು ಯಾವ್ದಾರ ಇದ್ರೆ ಅದು ಹಣದಾಳ ಸುರವ, ಅದು ಇಂಗಳೇಶ್ವರದ ಮೈಬೂ ಮತ್ತು ಶ್ರೀಸಪ್ಪನ ಪುಣ್ಯತೆ ಸಭಾದ ಕೈ ಎತ್ತಿದ್ರು.
ಹೌದಪ್ಪ, ಹೌದು.
ಹಂಗ ಇಡೀ ಕರ್ನಾಟಕದಾಗ ಡೊಳ್ಳಿನ ಕಲಾ ಹುಟ್ಟಿದ ಮೊಟ್ಟ ಮೊದಲು ಇಂಗಳೇಶ್ವರ ಬಂಧುಗಳು, ಇಂಗಳೇಶ್ವರ.
ಹೌದಪ್ಪ, ಹೌದು. ಎಷ್ಟು ಹೇಳಿದ್ರು ಕಡಿಮೆ ಅದ.
ನಾ ಒಂದೇ ಮಾತು ಹೇಳ್ತೀನಿ, ಅರಟಾಳ ಕಲ್ಮೇಶ್ ಮಾಸ್ತರು ನಿಮ್ಮ ವೇದಿಕೆ ಮ್ಯಾಗ ಬಂದು ನಮ್ಮ ಎಲ್ಲೂ ಸರ್ ಜೋಡಿ ಮೈಬೂನ್ ಜೋಡಿ ಹಾಡಬೇಕಾದ್ರೆ ಪುಣ್ಯ ಯಾರ್ದು ಕೇಳಿದ್ರ ಅದು ಇಂಗಳೇಶ್ವರ ಶ್ರೀಶೈಲ ನಂದು ಬಿದ್ದರಿಗೆ ಸಾಮಲಿಂಗ ಮಾಮ ಸಮಾನ.
ಹೌದು ಹೌದು.
ಅದಕ್ಕೆ ನಮಸ್ಕಾರ.
ಹೌದಪ್ಪ.
ಎಲ್ಲ ನನ್ನ ಗುರು ಹಿರಿಯರಿಗೂ, ನನ್ನ ಅಕ್ಕ ತಂಗಿಯಂದ್ರಿಗೂ, ಅಣ್ಣ ತಮ್ಮರಿಗೂ, ಜ್ಞಾನ ಪಂಡಿತರಿಗೂ, ಸುತ್ತ ಮುತ್ತ ಡೊಳ್ಳಿನ ಪದ ಕೇಳಿಕ್ಕೆ ಬಂದಿರತಕ್ಕಂಥ ಆತ್ಮೀಯ ಕಲಾ ಬಂಧುಗಳಿಗೂ, ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಕಲಾವಿದರು ಊರು ಯಾವ್ದಾರಿದ್ರೆ ಅದು ಇಂಗಳೇಶ್ವರ ಸಮಾನತೆ.
ಹೌದಪ್ಪ. ಹೌದು. ಹೌದಪ್ಪ, ಹೌದು ಹೌದು. ಇಲ್ಲಿ ಕಂಬಾರವಾಡ ಇದ್ದಂಗ ಕಂಬಾರವಾಡ ಕದನ ಮಾರುವುದು ಬಹಳ ಬಿರಿಯಾದ ಇಲ್ಲಿ.
ಇಡೀ ಕರ್ನಾಟಕದೊಳಗೆ
ಹೌದು.
ಎಲ್ಲಾ ಕಲಾವಿದರನ್ನು ಒಂದು ತಗಡ ಹಾಕಿದ್ರೆ ಇಂಗಳೇಶ್ವರದವ್ರನ್ನ ಒಂದು ತಗಡ ಹಾಕಿದ್ರೆ ಒಂದು ತಗಡ ಹಾಕ್ಬೇಕು ಇವ್ರು.
ಹೌದಪ್ಪ, ಹೌದು ಹೌದು. ಯಾಕ್ರಿಪ್ಪ?
ಇಲ್ಲಿ ಎಲ್ಲಾ ಕಲಾದವರು ಈ ಊರಾಗ ಅದಾರೆ.
ಹೌದು.
ಇಂಗಳೇಶ್ವರ ಲಾಲ್ಸಾ ಮುತ್ಯನ ಪಾದಕ್ಕೆ ನಮಸ್ಕಾರಗಳು ಹೇಳಿ.
ಹೌದಪ್ಪ, ಹೌದು.
ಎಂತ ಸಾಹಿತ್ಯ ಬರೆದ ಗಂಡಸ.
ಎಂತ ಬರ್ಲಿಪ್ಪ ಲಾಲ್ಸಾ ಮುತ್ಯ?
ಸೊಂಡಿ ನಿಲ್ಲದೊಂದು ಆನೆ ಕಂಡಿನೋ ಬ್ರಹ್ಮಂಡಲದಾಗೋ, ಬ್ರಹ್ಮಂಡಲದಾಗೋ, ಬಂಡಿ ಹುಲ್ಲ ತನ್ನ ಸೊಂಡ್ಯಾಗ ಇಟ್ಟುಕೊಂಡು ತಿಂತಿದ್ದ ಬಲ್ಲ.
ಆಹಾ. ಬಲ್ಲಂಗ. ಹೌದು.
ನಾ ಇನ್ನ ಕರೆ ನನ್ನ ಕಲ್ಮೇಶ ಮಾಸ್ತರ್ ಇವು ಹಾಡವಲ್ಲ, ನಮ್ಮ ಸಂಗಪ್ಪನಾಗ ಪ್ರಶಸ್ತಿ ಕೊಟ್ಟ.
ಹೌದು.
ಸಂಗಪ್ಪನಾಗ ಪ್ರಶಸ್ತಿ ಕೂಡ ನನ್ನ ಇದೊಂದು ಹಾಡ ಬಾಯ್ಪಟ್ಟು ಮಾಡೀನಿ.
ಹೌದು.
ಲಾಲ್ಸಾ ಮುತ್ಯನಿಗೂ ಕೂಡ ನಮಸ್ಕಾರಗಳು ಹೇಳಿ.
ಹೌದಪ್ಪ, ಹೌದಾ.
ಇಲ್ಲಿ ಯಾವ ನಮ್ಮ ಜಕ್ಕನ್ ಸರ್, ಸಾಹಿತ್ಯದ ಸರದಾರ, ಸಾಹಿತ್ಯದ ಹುಲಿ ಅನ್ಸರ.
ಹೌದಪ್ಪ. ಹೌದಪ್ಪ, ಹೌದು.
ಜಕ್ಕನ್ ಸರ್ಗೂ ನಮ್ಮ ಭೀಮು ಅಣ್ಣ ಮಾಸ್ತರು ಕೂಡ ಅನಂತ ಕೋಟಿ ನಮಸ್ಕಾರಗಳು ಹೇಳಿ.
ಹೌದಪ್ಪ, ಹೌದಾ.
ಭಜನಾದ ಕಲಾವಿದರೊಳಗೆ ಮಾಧವ ಶೆಟ್ಟಿ ಕ್ಯಾಸೆಟ್ ಕಂಪನಿಯಾಗ ನಾನು ಪರಶುರಾಮ ಚಡ್ಡಿ ದೋಸ್ತರು ನಾವು.
ಹೌದಪ್ಪ, ನೀವು ಪರಶುರಾಮ.
ಯಾವ ಪರಶುರಾಮ?
ಯಾವಪ್ಪ ಐತಿ ಸವದತ್ತಿ.
ಇಂಗಳೇಶ್ವರ ಪರಶುರಾಮ ಮಾಸ್ತರು ಕೂಡ ನಾವು ಭಜನಾದೊಳಗೆ ಇಬ್ರು ಕ್ಲಾಸ್ಮೇಟ್ರು.
ಹೌದಪ್ಪ, ಹೌದು.
ಆ ಮಾಸ್ತರ್ ನಮಸ್ಕಾರಗಳನ್ನ ಹೇಳಿ.
ಹೌದು.
ಇಲ್ಲಿ ಯಾರಪ್ಪ ಕೇಳಿದ್ರೆ ಇನ್ನೂ ನಾಲ್ಕು ಮಂದಿ ಕಲಾವಿದರು ಮುತ್ತಪ್ಪನ.
ಯಾರ್ಯಾರಪ್ಪ?
ಇಲ್ಲಿ ಮೊದಲು ಯಾರ ಜೋಡಿ ಬಂದೇವು ಈ ಊರಿಗೆ ಅಂತ ಕೇಳಿದ್ರೆ,
ಯಾರ ಜೋಡಿ ಬಂದಿರಪ್ಪ ಇಲ್ಲಿ ಹಾಡಾಕ?
ಅಮೃತ ಕುಲಕರ್ಣಿ ಅವ್ರ ಜೋಡಿ ಬಂದೀವಿ ನಿಮ್ಮ ಊರಿಗೆ, ಅಮೃತ ಕುಲಕರ್ಣಿ ಅವ್ರ ಜೋಡಿ.
ಹೌದ್, 10-15 ವರ್ಷ ಅಂದ್ರಿ.
ಶೆಟ್ರು ಅವ್ರದ್ದು ದೋಸ್ತಿ ಇತ್ತು ನೋಡಿ, ಶೆಟ್ರ್ ಕಂಪನಿ.
ಹೌದ್.
ಆ ಶೆಟ್ರು ಅವರು ಜೋಡಿ ಹಾಡ್ತಿದ್ರು. ತದನಂತರ ಎಲ್ಲಿ ಬಂದಿ ಮುತ್ತಪ್ಪನ ಕೇಳಿದ್ರೆ ನೆಲಮಾಳ ಸಿದ್ಧನ ಜಾತ್ರೆಗೆ ಬಂದಿವಿ.
ಹೌದು.
ನಾಗೂರ್ ಲಕ್ಷ್ಮಣ ಮಾಸ್ತರ್ ಇದ್ ನೋಡ.
ಹೌದು.
ಅವ್ರ ಕಲಾ ಸಂಘಕ್ಕೂ, ಗಿರಮಾಲ ಮಾಸ್ತರ ಕಲಾ ಸಂಘಕ್ಕೂ, ಶಿವನ ಸಂಘಕ್ಕೂ,
ಹೌದಪ್ಪ, ಹೌದು.
ಇಂಗಳೇಶ್ವರ ಖ್ಯಾತ ಶ್ರೀಶೈಲನ ಕಲಾವಿದರ ಸಂಘಕ್ಕೂ, ನಮ್ಮ ಮೈಬೂನ ಸಂಘಕ್ಕೂ ಎಲ್ಲ ಸರಿ ಅನಂತ ಕೋಟಿ ನಮಸ್ಕಾರ ಬಂಧುಗಳೇ.
ಹೌದು. ಇದು ಇಂಗಳೇಶ್ವರ ಅಂದ್ರ ಮಿರಾಜ್ ಇದ್ದಂಗ ಮಾಡ್ತಾರೆ ಮಿರಾಜ್. ಎಷ್ಟು ಊರಂತ ಊರೆಲ್ಲ ದವಾಖಾನಿನೇ, ಮತ್ತೊಂದೇನು ಸಿಗಂಗಿಲ್ರಿ ಮಹೇಶ್ ಸರ್. ಬರೇ ದವಾಖಾನಿ ಸಾಂಗ್ಲಿ ಮಿರಾಜ್. ಹಂಗಿದ ಇಂಗ್ಲೇಶ್ವರದಾಗ ಎಲ್ಲಾರು ಕಲಾವಿದರೆ.
ಇಡೀ ಮಹಾರಾಷ್ಟ್ರದೊಳಗೆ ಎಲ್ಲ ಪೇಷಂಟ್ ಮಿಕ್ತು ಮಿಕ್ತು ಅಂದ್ರೆ ಎಲ್ಲಿಗೆ ಹೋಯ್ತಾರ?
ಎಲ್ಲಿ ಹೋಯ್ತಾರ? ಮಿರಾಜ್ ಹೋಯ್ತಾರ್ರಿ.
ಹಂಗ ಇಡೀ ಕರ್ನಾಟಕದಾಗ ಡೊಳ್ಳಿನ ಕಲಾ ಹುಟ್ಟಿದ ಮೊಟ್ಟ ಮೊದಲು ಇಂಗಳೇಶ್ವರ ಬಂಧುಗಳು, ಇಂಗಳೇಶ್ವರ.
ಹೌದಪ್ಪ, ಹೌದು. ಎಷ್ಟು ಹೇಳಿದ್ರು ಕಡಿಮೆ ಅದ.
ನಾ ಒಂದೇ ಮಾತು ಹೇಳ್ತೀನಿ. ಅರಟಾಳ ಕಲ್ಮೇಶ್ ಮಾಸ್ತರು ನಿಮ್ಮ ವೇದಿಕೆ ಮ್ಯಾಗ ಬಂದು ನಮ್ಮ ಎಲ್ಲೂ ಸರ್ ಜೋಡಿ, ಮೈಬೂನ್ ಜೋಡಿ ಹಾಡಬೇಕಾದ್ರೆ ಪುಣ್ಯ ಯಾರ್ದು ಕೇಳಿದ್ರ ಇಂಗಳೇಶ್ವರ ಶ್ರೀಶೈಲ ನಂದು, ಬಿದ್ದರಿಗೆ ಸ್ವಾಮಿಲಿಂಗ ಮಾಮ ಸಮಾನ.
ಹೌದು. ಹೌದು, ಹೌದು.
ನಾನು ಒಂದು 5000 ಹಾಡ ಬರ್ದೀನಿ ಬಂಧುಗಳೇ.
ಹೌದಪ್ಪ, ಹೌದು.
5000 ಹಾಡುಗಳನ್ನ ಎಲ್ಲ ಒಂದು ತಕಡಾಗಿಟ್ಟಿದ್ರೆ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ ಒಂದು ತಕಡಾಗ ಬಂಧುಗಳೇ, ಒಂದು.
ಹೌದು. ಹೌದು, ಹೌದು, ಹೌದು. ಯಾರು ಹಾಡಿದ್ರು?
ಹಡದಾಳ
ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ ಸೂರವ್ವ ಮಗ ಪಡದಾಳ ಮಾಯವ್ವ. ಅಂತ ಕೇಳಿ ದೈವದಾಗ ಒಲತಾನ ಪರಶಿವ. ಓಹೋ, ಅಂತ ಕೇಳಿ ದೈವದಾಗ ಒಲತಾನ ಪರಶಿವ.
ಪಡದಾಳ ಮಾಯವ್ವ, ಹಡದಾಳ ಸೂರವ್ವ, ಮಗನ ಪಡದಾಳ ಮಾಯವ್ವ.
ತುದಿಯ ಮೇಲೆ ನೆನದಾನ ಗಂಭೀರ ಗುರುವ.
ಶ್ರೀಶೈಲ ಮೊಗದ ಕರುವ, ರೇವಣ ಸಿದ್ಧಗ ಬೇಡಿ ವರುವ. ಶ್ರೀಶೈಲ ಮೊಗದ ಕರುವ, ರೇವಣ ಸಿದ್ಧಗ ಬೇಡಿ ವರುವ. ಕಲ್ಮೇಶ ಸಣ್ಣವ ಕೆಣಕ ಬೇಡ ಮಿಡಿನಾಗರ. ಕಲ್ಮೇಶ ಸಣ್ಣವ ಕೆಣಕ ಬೇಡ ಮಿಡಿನಾಗರ.
ನಾನು 25 ವರ್ಷಗಳ ಹಿಂದೆ ಒಂದು ಎಂಟತ್ತು ಸಾಹಿತ್ಯ ಮಾಡಿ ಕರ್ನಾಟಕ ಕಂಠ ಇಂಗಳೇಶ್ವರ ಬಂದ ಶ್ರೀಶೈಲ ಸಾಹಿತ್ಯ ಕೊಟ್ಟಿನಿ.
ಹೌದು.
ನಿಮ್ಮ ರೇವಣ ಸಿದ್ದೇಶ್ವರ ಜಾತ್ರೆಗೆ ಸಂಗೊಳ್ಳಿಗೆ ಮಾರಾಯಣ ಜೋಡಿ ಕಾರ್ಯಕ್ರಮ ಇತ್ತು ನಮ್ಮ ಶಿರಸಪ್ಪ, ನಮ್ಮ ರೇವಣ ಸಿದ್ಧ ಬುತ್ತನ ಗುಡಿ ಮುಂದೆ.
ಹೌದಪ್ಪ, ಹೌದು.
ಈ ಹಾಡ ಹಚ್ಚಿ ಹಾಡಿದ್ರ ಹಾಡ ಬರೋ ಸುಳಿ ಮಗ ಯಾವಾಗ ಹುಡುಕಾಡಕತ್ತಿತ್ತು ಮಂದಿ ಇಂಗ್ಲೀಷ್.
ನೀವು ಅಲ್ಲೇ ಇದ್ರೇನ?
ಸರ್, ನಾನು ಬಂದಿನಿ, ನಮ್ಮ ಮಾಳಿಗೇರಿ ಕೂತೀನಿ. ಮುಂಜಾನೆ ಶ್ರೀಶೈಲ ತೋರಿಸಿದ.
ಹೌದು.
ಹಡದಾಳ ಸೊರೋನ್ ಹಾಡ ಬರದು ಇವನೇ ಹುಡುಗಂದ.
ಇವೇನ್ ಬರ್ತಾನಲ್ಲ ಆಗತ್ತಾರ ಮುಂಜಾನೆ.
ಇವು ಎಮ್ಮೆ ಕಾಯಕ ಬರಂಗಿಲ್ಲ, ಇವ್ ಹೆಂಗ್ ಬರಿತಾನಂದ್ರ ಅವ್ರು.
ಹೌದು.
ನನಗ್ ಸರ್ ಅಣ್ಣ ನಮ್ಮ ಮೈಬೂ ಒಂದು ಹಾಡ ಹಾಡ್ತಿದ್ದ ನಮ್ಮದ.
ಯಾವ್ದಪ್ಪ?
ಕೆಟ್ಟೈತಿ ಕಲಿಯೋಗ, ಹಾಡಿ ಹೇಳುವೆ ನಾ ನಿಮಗ.
ಕೆಟ್ಟೈತಿ ಕಲಿಯುಗ, ಹಾಡಿ ಹೇಳುವೆ ನಾ ನಿಮಗ.
ನಮ್ಮವರ
ನಂಬೇರ ಕುತ್ತಾಗೆ, ನಮ್ಮವರೇ ನಂಬೇರ ಕೋತಿಗೆ ಕೊಯ್ತಾರ ಜಗದಾಗ.
ನಮ್ಮ
ವೀರ ಸಂಗೊಳ್ಳಿ ರಾಯಣ್ಣ,
ಬಾರೋ ನಮ್ಮನ್ನ ಡಾಕ್ಟರ್
ಪದವಿ ಪಡೆದ ಚಿನ್ನ. ಹೌದಪ್ಪ, ಹೌದು, ಹೌದು.
ಎಷ್ಟು ಹೇಳಿದ್ರು ಕೂಡ ಈ ಊರಿಂದು ಕಮ್ಮೈತಿ.
ಹೌದಪ್ಪ, ಹೌದು.
ಇನ್ನೊಬ್ರು ಕಲಾವಿದ್ರ ಮುತ್ತಪ್ಪನ.
ಇನ್ನೊಬ್ರು ಯಾರಪ್ಪ?
ನಮ್ಮ ಮೈಬೂ ಸಾಬನ ಅಪ್ಪಗಳು.
ಹೌದು.
ಮೈಬೂ ಸಾಹೇಬನ ಅಪ್ಪ ಮಾದರಿ ಶೆಟ್ಟಿ ಕಂಪನಿಯಾಗ ಬಂದು ಜಮದಗ್ನಿ ಪಾತ್ರ ಮಾಡಿದ್ರ 10 ಮಂದಿ ಕರಾಕರ ಹಲ್ಲು ತಿನ್ಬೇಕು ಹಂಗ.
ಹೌದು. ಹೌದಪ್ಪ, ಹೌದು.
ಈಗ ಸದ್ಯ ವಯಸ್ಸು 85 ಆಗಿ ಮಗನ, ಇದು ಯೂಟ್ಯೂಬ್ ಹೋಗುತ್ತೆ.
ಹೋಗಲ್ಲ, ಅಲ್ಲಿಗೆ ಮುಟ್ಲಿ ಅವಾಗ ಚೌಕತ್ ಮಾವಾಗ.
ನೋಡಿ, ಅಂತ ಕಲಾವಿದ್ರಿಗೆ ಕೂಡ ದೇವ್ರ ಇನ್ನೂ ನೂರಾರು ವರ್ಷ ಬಾಳ್ಲಿ.
ಹೌದಪ್ಪ.
ಬದುಕಲಿ, ಇನ್ನೂ ಮಾದನ್ ಶೆಟ್ಟಿ ಕಂಪನಿಯಾಗ ಜಮದಗ್ನಿ ಪಾತ್ರ ಮಾಡೋ ಶಕ್ತಿ ಕುಲದ ಬೇಡ್ಕೊಂಡ.
ಹೌದಪ್ಪ.
ಬಾಳ ಮೈಬೂ ಸಾಹೇಬ ಸಣ್ಣ ವಯಸ್ಸಿನೊಳಗ ತಂದೆ ತಾಯಿನ ಕಳ್ಕೊಂಡ್ರು ಕೂಡ ಒಬ್ಬ ಒಳ್ಳೆ ಕಲಾವಿದಾಗಿ ಇಡೀ ಉತ್ತರ ಕರ್ನಾಟಕದೊಳಗೆ ಯೂಟ್ಯೂಬ್ದಾಗ ಎಷ್ಟು ಮಂದಿ ಜಗದಾಗ ಹಾಡ್ಯಾರಲ್ಲ, ಎಲ್ಲಾ ಯೂಟ್ಯೂಬ್ ಹಾಡೋರ್ನು ಒಂದು ತಕಡ ಹಾಕಿದ್ರ ಒಂದು ವರದಕ್ಷಿಣೆ ಸಾಹಿತ್ಯ ಹಾಡ್ಯಾನ ಇಂಗಳೇಶ್ವರ ಮೈಬೂ ಸಾಹೇಬ.
ಹೌದಪ್ಪ. ಹೌದಪ್ಪ. ಹೌದು. ಹೌದಪ್ಪ.
ಯಾರು ಹಾಡ್ಯಾನ ಗೊತ್ತಿಲ್ಲ.
ಹೌದು.
ಒಂದು 50 ಮಿಲಿಯನ್ ಕೊಡ್ತಕ್ಕಂಥ ಕಲಾವಿದ ಯಾರು ಇದ್ರೆ ಇಂಗ್ಲೇಶ್ವರದೊಳಗ ನಮ್ಮ ಇಂಗಳೇಶ್ವರ ಮೈಬೂಬ್ ಅಂತ.
ಹೌದಪ್ಪ, ಹೌದಾ.
ಯೂಟ್ಯೂಬ್ದೊಳಗ.
ನಾನ್ ನಮ್ಮಲ್ಲಿ ಇದು ಮಾಡ್ಯಾನ ಯೂಟ್ಯೂಬ್.
ಏನ್ ಮಾಡ್ಯಾನ್ರಿ?
ಹೊಟ್ಟೆ ಮೂರು ಮಂದಿ ನೋಡ್ಯಾರತ್ತ, ಹೊಟ್ಟೆ ಮೂರು ಮಂದಿ.
ಅದಕ್ಕೆ ಅಂತ ಇಂಗಳೇಶ್ವರ ಮೈಬೂನ ಕಲಾ ಸಂಘ ನಮಸ್ಕಾರ ಹೇಳಿ ಸರ್ ಹೇಳಿದ್ರು.
ಎಲ್ಲ ಸರ್ ಹೇಳಿದ್ರು.
ಇದು ಬಸವಣ್ಣನ ಪುಣ್ಯ ಭೂಮಿ.
ಹೌದಪ್ಪ, ಹೌದು ಹೌದು.
ಸರ್, ನೀವು ಏನು ಗೊತ್ತಿಲ್ಲ, ಇಂಗ್ಲೇಶ್ವರದಾಗ ಬೀರಪ್ಪನ ಗುಡಿ ಮುಂದೆ.
ಹೌದು ಹೌದು, ನೀವು ತುಳಿದಿರ್ತಕ್ಕಂತ.
ನೀವು ಯಾರು ತುಳಿದಿಲ್ಲ, ಈ ಭೂಮಿ ಮಣ್ಣನ್ನು ನಾವು ಬೆಳಗಾವಿ ಜಿಲ್ಲಾದವ್ರು ಹಚ್ಕೊಂಡಿವಿ ಅಂದ್ರೆ ನಮ್ಮ ಜನ್ಮ ಪವಿತ್ರ ಆಕತ್ತೆ. ಅಂತ ಪುಣ್ಯ ಭೂಮಿ ಇಂಗಳೇಶ್ವರ.
ಹೌದಪ್ಪ, ಹೌದಾ. ಹೌದು ಹೌದು ಹೌದು.
ನಮ್ಮ ಕಣ್ಣಾಗ ನೀವು ಹೆಂಗ್ ಕಾಣಕತ್ರಿ ಗೊತ್ತ ಮುತ್ತಪ್ಪನ?
ಹೆಂಗ್ರಪ್ಪ?
ಎಲ್ಲಾರು ಒಟ್ಟು ಜಗಜ್ಯೋತಿ ಬಸವಣ್ಣಪ್ಪ ಸ್ವರೂಪದಾಗ ಇದ್ದೀರಿ.
ಹೌದಪ್ಪ, ಹೌದು, ತಾಯಿಗಳು.
ಬರ್ರಿ ಗಂಡು ಗೊಬ್ಬರ, ನಿಮ್ಮನ್ನೇ ನೋಡಕತ್ತೀನಿ ನಾನು. ಈ ಕುರುಕುರಿ ತಂದು ನಾನು ಹೊರಸವ್ರಿ ನೀವು ಅಂದ್ರೆ.
ಅಪ್ಪೆ ಅಪ್ಪೆ ಹಾಕ್ಬೇಡ್ರಪ್ಪ.
ನಿಮಗ ಜಕ್ಕನ್ ಸರ್, ಶ್ರೀಶೈಲನ ಮೈಬೂ ಭೇಟಿ ಆದಂಗ ಕಾಣಂಗಿಲ್ಲ ಇವ್ರಿಗೆ. ಅಂದ್ರೆ ಯಾವ ಮೊದಲು ಮಾತಾಡ್ತಾನೆ ಅವನಿಗೆ ಕೊಳ್ಳಾಗ ಹಾಕಿ ಅವನು ದರ್ಗಾದಾಗ ಬುರ್ಗಾ ತೆಗಿಸಿದ ಮೆಟ್ಟಿ ಹತ್ತೈತೆ, ಇವ್ರ ಕಲ್ಪನೆ ಐತಿ.
ಆ ಕುರ್ಕುರಿ ಹಾಕ್ಬೇಡ್ರಪ್ಪ, ಶಾಲ ಹೂವಿನ ಹಾರ ಅಷ್ಟು ಹಾಕ್ಬಿಡ್ರಿ.
ಕರ್ನಾಟಕ, ಕೇರಳ, ಪಂಜಾಬ್, ರಾಜಸ್ಥಾನ್, ಸಿಕ್ಕಿಂ, ತಮಿಳುನಾಡು, ತ್ರಿಪುರ, ಗೋವಾ, ಮಿಜೋರಾಂ, ಅರುಣಾಚಲ ಪ್ರದೇಶ್.
ಹೌದ್ ಹೌದ್.
ಇಂಗಳೇಶ್ವರ ಹುಟ್ಟಿರ್ತಕ್ಕಂಥ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಮಗ ಜಗಜ್ಯೋತಿ ಬಸವಣ್ಣಪ್ಪ ನೋಡ್ಬೇಕಾದ್ರೆ ಹೊರದೇಶ ಅಮೇರಿಕದಾಗ ಕೂಡ ಬಸವಣ್ಣಪ್ಪನ ಮೂರ್ತಿ ಮಾಡ್ರ ಬದಲು ಬಸವಣ್ಣಪ್ಪನ ಮೂರ್ತಿ ಮಾಡ್ಯಾರ.
ಹೌದಪ್ಪ, ಹೌದಾ. ಹೌದು.
ಅಂತ ಪುಣ್ಯ ಭೂಮಿ ಐತಿ. ಅದಕ್ಕೆ ಎಷ್ಟು ಹೇಳಿದ್ರು ಕಮ್ಮಿ ಐತಿ.
ಹೌದು.
ನೀವೇನೋ ನಾನು ಹೆಸರು ಮೈಬೂನ್ ಮ್ಯಾಲಾಗಿದ್ದವ್ರು, ನೀವು ಏನು ಕಲ್ಲೆತ್ತು ಪೈಲ್ವಾನಾಗಿರಿ.
ಹೌದು, ಗೊತ್ತು ಸಿಗಂಗಿಲ್ಲ.
ಅದಕ್ಕೆ
ಹೊಡಿಯಪ್ಪ ಪಟ್ನಿ ಕೊಡು.
ಅವರು ಕೂಡ ನಮ್ಮ ಸರ್ ಬಹಳ ಪ್ರೀತಿ ಅಂದ್ರೆ ಬಹಳ ಸಣ್ಣವರಿದ್ರು ಅವರು.
ಹೌದು. ಹೌದು.
ಅಂತ ಸರ್ ಯಾಕಂದ್ರೆ ಶಿವ ಮೀಸಿ ಅವರು ಕೂಡ ಕಲ್ಮೇಶಿ ಮಾತ್ರ 15 ವರ್ಷಕ್ಕೆ ಮತ್ತೆ ತವರ ಮನೆಗೆ ಬಂದಂಗೈತಿ ಬಂಧುಗಳು ನನಗೆ.
ಹೌದು.
ನಾ ಇಡೀ ಕರ್ನಾಟಕದಾಗ ಎಲ್ಲೇ ಹೋಗ್ಲಿ ಹಾಡಿಕೆಗೆ, ಇಂಗಳೇಸೂರು ಊರು ಕಲಾವಿದರು ನೆನೆಸಿ ಊಟ ಮಾಡ್ತದೆ ಸಮಾಜಕ್ಕೆ ಎತ್ತಿ ಹೇಳ್ತಾರೆ.
ಹೌದು. ಹೌದು ಹೌದು ಹೌದು.
ಹೆಂಗಿರ್ಬೇಕಂತಂದ್ರೆ ಮೂಗ ಮಾಡಿದವ್ರು ನೆನೆಸ್ಬೇಕು.
ಹೌದು, ಮೂಗುಬಟ್ಟು ಮಾಡಿದವ್ರು ನೆನ್ಸಬಾರ್ದು ಸಂತು.
ಹೌದ್ರಿ?
ನೀ ಹಂಗ ಮಾಡ್ತಿ.
ಮೂರ್ ಹಾಡ ಬರುದು.
ಹೌದು.
ನೂರು ಮಾತು ಹೇಳಬೇಡ್ರಿ.
ಹೌದು.
ಮೂಗ ಯಾರು ಮಾಡ್ಯಾರ ಅವ್ರು ನೆನೆಸ್ರಿ.
ಹೌದು.
ನಾವು ತಂದೆವು ದಾಟಿ, ನಾವು ತಂದೆವು ಚಾಲ, ನಾವು ತಂದೆವು ಡಗ್ಗ, ನಾವು ತಂದೆವು ಡಗ್ಗದಾಗ ಯಾಕೆ ಅನ್ಬ್ಯಾಡ್ರಿ.
ಹೌದು.
ಇಲ್ಲಿ ಒಬ್ಬ ಭೀಮು ಅಂತ ಡಗ್ಗ ಬಾರಿಸ್ತಿದ್ದ ನೋಡ್ರಿ.
ಗುರ್ತದ, ಅವ್ರ ಮ್ಯಾಲ್ಯಾಗ ಬಡಿತಿದ್ರು.
ಭೀಮು ಅಂತ ಡಗ್ಗ ಬರ್ಸಿದ್ರೆ ತಳಗ ನೀರು ತಾನೇ ಹಂಗ ಬರ್ಸ ಗಂಡು ಗಬ್ರು. ಅವನು ನಮ್ಮ ನಿಮ್ಮ ಬಿಟ್ಟು ಆಗಲೇ ಇವತ್ತು.
ಹೌದಪ್ಪ, ಹೌದು.
ಮೊನ್ನೆ ಶಿರ್ಸು ಡಗ್ಗ ಬಾರಿಸಿ ನಮ್ಮ ಊರಿಗೆ ಬಂದಿದ್ದ, ನಮ್ಮ ಊರಿಗೆ ಕರ್ಸಿ ಹನುಮಂತ ಮಾಸ್ತರ್ ನಿಮಗ.
ಹೌದು.
ಅವನ ಡಗ್ಗ ನೋಡಿದ್ರೆ ಕುತ್ತವ್ರು ಕುಣಿಬೇಕ್ರಿ, ಕುತ್ತವ್ರು.
ಹೌದು. ಹೌದು.
ಅವನ ಆತ್ಮಕ್ಕೆ ಚಿರ ಶಾಂತಿ ಸಿಗಲಿ ಬೇಡ್ಕೊಂಡ.
ಹೌದು.
ಅದಕ್ಕೆ ಬಹಳ ಮಾತಾಡ ಸರ್. ಮುಂದಿನ ಸಂದಿಗೆ ಯಾವ ವಿಷಯನ ನಮ್ಮ ಎಲ್ಲೂ ಸರ್ ಇರ್ತಾರೆ, ಎಲ್ಲೂ ಸರ್ ಹೆಸರು ಕೇಳಿರಿ ನೀವು.
ಹೌದಪ್ಪ, ಹೌದಾ.
ಎಲ್ಲೂ ಸರ್ ನಮ್ಮ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಅರ್ಜುನ್ ಇದ್ದಂಗ.
ಹೌದು, ನಮ್ಮ ಭಾಗದಾಗ ನಮ್ಮ ಕ್ಷೇತ್ರದ ಲಕ್ಷ್ಮಣ ಸವದಿ ಇದ್ದಂಗ ಅವರು.
ಅದಕ್ಕೆ ರಾಜಕೀಯ ಮಾತಾಡಬೇಡ ಮತ್ತಪ್ಪನ, ಅಂತ ಒಂದು ಅರ್ಜುನ್ ಇದ್ದಂಗ.
ಹೌದು.
ಉಮದಿ ಮಾನಸಿದ್ಧ ಮಹಾರಾಯನ್ ಜೋಡಿ ಹಾಡ ಕೇಳಿಲ್ಲ, ಠಾರ್ ಠಾರ್ ಅನ್ಸಾನೆ.
ಹೌದು.
ಅಂತ ಒಬ್ಬ ಅದ್ಭುತ ಕಲಾವಿದ.
ಹೌದಪ್ಪ.
ಅವರಿಗೆ ನಮಸ್ಕಾರ ಹೇಳಿ ಮುಂದಿನ ಸಂದಿಗೆ ನಮ್ಮ ಎಲ್ಲೂ ಸರ ಏನ ವಿಷಯ ಮ್ಯಾಗ ಇಟ್ಕೊಂಡು ಹಾಡ್ಕೋತ ಹೋಗುಣ ಸರ್ ಅಂದ್ರ ಆ ವಿಷಯ ಮ್ಯಾಗ ಅನುಗುಣವಾಗಿ ಹಾಡ್ಕೋತ ನಾವು ಒಂದೇ ತಾಯಿ ಮಕ್ಕಳು.
ಹೌದು.
ಸರ್ ಹೇಳ್ಯಾರ.
ಹೌದು.
ಕಲ್ಮೇಶ್ವರ ಕಣ್ಣಾಗ ನೀರು ಬಂದ್ರ ನಮಗೂ ಬರ್ತಾವ.
ಹೌದು, ಹೌದು.
ಇಡೀ ಮಾಳಿಂಗರಾಯನ ಮಟ್ಟ ಮನೆಯವರು, ನಮ್ಮ ಸಿದ್ಧ ಮುತ್ಯನ ಮಟ್ಟ ಮನೆಯವರು ಬಹಳ ಪ್ರೀತಿಯಿಂದ ಭಗವಂತ ನಾಮಸ್ಮರಣೆಯನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡ ಜಾನಪದನ ಬಿಟ್ಟು ಒಳ್ಳೆ ರೀತಿ ಕಾರ್ಯಕ್ರಮ ಮಾಡುತ್ತ ಮಾತು ಹೇಳಿ ಒಂದು ಸಣ್ಣ ಚಾಲ ಹಾಡಿ.
ಹೌದು. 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 ಹೌದು.
ಒಳ್ಳೆ ಕಲಾವಿದರು ಚಾಲ.
ಯಾವ ಕ್ಯಾಲಿಪ್ಪ?